ಏಯ್ ಅಲ್ಲಿ ಮಾತಾಡಬೇಡ್ರಪ್ಪ ಯಾರು ಮಾತಾಡೋದು ಊಟ ಮಾಡ್ರಿ ನೋಡ್ರಿ ನಿನ್ನೆ ಎಂ ಬಿ ಪಾಲ್ರಿ ಏನು ಮಾತಾಡ್ಯಾರ ಉತ್ತರ ಇವತ್ತು ನಾವು ಕೊಟ್ಟಂಗೆ ಬರ್ಕೋರಿ ನೀವು ಬಬ್ಲೇಶ್ವರ್ನಾಗೆ ಸಮಾವೇಶ ಮಾಡ್ಲಕ್ಕ ಅಂದ್ರೆ ಅರ್ಥನು ಎಂ ಬಿ ಪಾಟೀಲ್ರ ಚಾಲೆಂಜನ್ನು ನಾವು ಸ್ವೀಕಾರ ಮಾಡಿದ್ದೀವಿ ಅದರ ನಮ್ಮ ಹತ್ತು ಪಟ್ಟು ಕುಡ್ಸ್ತೀನಿ ಅಂದಾರ ಇವತ್ತು ನಾವು ಸನಾತನ ಧರ್ಮದ ರಕ್ಷಣೆಗಾಗಿ ವೀರಸೇವರು ಲಿಂಗಾಯತರು ಒಂದೇ ಅನ್ನೋಂಥ ಸಂದೇಶ ಸಾರಲಿಕ್ಕೆ ಬಬಲೇಶ್ವರದಲ್ಲೇ ನಮ್ಮ ಏನು ಈಗಾಗಲೇ ಬಸವಾದಿ ಪ್ರಮತರ ಹಿಂದೂ ಸಮಾವೇಶವನ್ನು ಪ್ರಾರಂಭ ಮಾಡ್ತೀವಿ ಎಲ್ಲ ತಾಲೂಕಿನಲ್ಲಿ ಆಯಾ ವೀರಸೈವ ಲಿಂಗಾಯತರು ಇರ್ಬೋದು ಹಿಂದೂಗಳಿರ್ಬೋದು ಅವ್ರು ಮಾಡ್ತಾರೆ ಕೊನೆಗೆ ಸಮಾರೋಪ ನಾವು ದಾವಣಗೆರೆಯಲ್ಲಿ ವಿರಾಟ ಹಿಂದೂ ಮಹಾಸಮಾವೇಶ ಮಾಡೋದ್ರ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತೀವಿ ಇನ್ನು ಮ್ಯಾಗ ಸನಾತನ ಧರ್ಮದ ಬಗ್ಗೆ ವೀರಶೈವ ಲಿಂಗಾಯತರ ಬಗ್ಗೆ ಯಾವುದೇ ಸ್ವಾಮೀಜಿ ಮಾತಾಡಿದ್ರು ಯಾವುದೇ ರಾಜಕಾರಣಿ ಮಾತಾಡಿದ್ರು ನಾವು ಸುಮ್ಮಕೊಂಡಿರೋದಿಲ್ಲ ಅದೇ ಭಾಷೆಯಲ್ಲಿ ಅದೇ ದಾಟಿಯಲ್ಲಿ ನಾವು ಉತ್ತರ ಕೊಡ್ತೀವಿ ಅವ್ರ ಬಸವಣ್ಣನವರ ವಿಚಾರ ಇಟ್ಟುಕೊಂಡು ಬಳಿ ಹಾಕೋಬಾಡ್ರಿ ಮಾಂಸ ತಿನ್ನಿರಿ ದಾರು ಕುಡಿರಿ ಆ ಹಂಗಾದ್ರೆ ಆಮೆಲ್ಲ ಮಠ ಹೆಸರು ನಾ ಒಂದು ಮಾತು ಹೇಳ್ತೀನಿ ಬಸವಣ್ಣವರು ಯಾವುದೇ ಸ್ವಾಮಿಗಳಿಗೆ ಕಾಲು ಮುಗಿಬಾರ್ದು ಪಾದ ಪೂಜೆ ಮಾಡಬಾರ್ದು ಹೇಳ್ಯಾರ ಅದಕ್ಕಿನ್ ಮ್ಯಾಗ ನೀವು ಯಾರು ಯಾರು ಬಸವಣ್ಣನ ಹೆಸರು ಹೇಳಿ ನಾಟಕ ಮಾಡ್ಲಾಕತ್ತರ ಕನ್ನಡದಾಗ ನಿಮ್ಮ ಮಠದಾಗ ಪಾದ ಪೂಜೆ ಬಂದಾಗ ನೀವು ನಿಜವಾದ ಬಸವ ಅಭಿಮಾನಿಗಳಿದ್ರಿ ಇಲ್ಲ ನಾಟಕ ಇದ್ದಿತ್ತಂದ್ರೆ ನಾವು ಎಲ್ಲರಿಗೂ ನಾವು ಹೇಳ್ತೀವಿ ಇನ್ಮ್ಯಾಗ ಬಸವಣ್ಣನ ಹೆಸರು ಹೇಳ್ಕೊಂಡು ಸಮಾಜ ಒಡೆಯವರು ಪಾದ ಪೂಜೆಗೆ ಅನರ್ಹರು ಸನಾತನ ಧರ್ಮದ ಡ್ರೆಸ್ ಇದೆ ಅದು ಕ್ಯಾಮಿ ನೀವು ಸನಾತನ ಧರ್ಮ ಬೇಡ ಅಂದ್ರೆ ಮೊದಲಿಗೆ ಕ್ಯಾವಿ ಬಿಟ್ಟು ಯಾರ್ಯಾರು ಇಸ್ಲಾಂ ಮತ್ತು ಲಿಂಗಾಯತ ಸಮಾನತೆಯನ್ನು ಬಡಿತಾರಲ್ಲ ಶಂಕ ಅವ್ರ ಹಸಿರ ಅಂಗಿ ಹಾಕೊಂಡು ಅಡ್ಯಾಡ ಎಲ್ಲ ಈ ಸಿದ್ಧಾಂತ ಯಾವ ಯಾವ ಸಿದ್ಧಾಂತ ಕುಂಕುಮ ಹಚ್ಕೋಬೇಡ ಬಸವಣ್ಣ ಹೇಳ್ಯಾರ ಬಳಿ ಹಾಕೋಬೇಡದ ಬಸವಣ್ಣ ಹೇಳ್ಯಾರ ಸನಾತನ ಧರ್ಮಕ್ಕೆ ಬೈ ಅಂತ ಬಸವಣ್ಣ ಹೇಳ್ಯಾರ ಕುಡಲ ಸಂಗಮ ದೇವತೆ ಯಾಕೆ ಉಪಯೋಗ ಮಾಡಿದ್ರು ಬಸವಣ್ಣವರು ಅವರೊಬ್ಬರ ಆಸ್ತಿಕರಿದ್ದರು ಲಿಂಗಾಯತ ಧರ್ಮ ಎಲ್ಲಿ ಸ್ಥಾಪನೆ ಆಯಿತು ಯಾರ್ಯಾರು ಸ್ಥಾಪನೆಗೆ ಹಂಗ ಯಾರದೇ ಒಂದು ಧರ್ಮ ಆಗಲಿ ಯಾವುದೇ ಒಂದು ಮಟ್ಟದ ಕಾರ್ಯಕ್ರಮದಾಗ ಏನಾಗ್ತದೆ ಯಾರು ಸ್ಥಾಪಕರು ಯಾರು ಅದ್ರ ಮುಂದಿನ ಯಾರ್ಯಾರು ಪೀಳಿಗೆ ಏನಾಯ್ತು ನಿಮ್ಮ ಬಳಿ ದಾಖಲೆ ಏನಾಯ್ತು ನೀವು ಎಲ್ಲ ಹೇಳ್ತೀರಿ ಲಿಂಗಾಯತ್ರಿ ಅಂತೇಳಿ ಅನುಭವ ಮಂಟಪ ಕಟ್ಟಿದ್ರು ಅನುಭವ ಮಂಟಪದ ಅಧ್ಯಕ್ಷರು ಯಾರು ಅಲಂಪ್ರಭುಗಳು ಅಲಂಪ್ರಭು ಯಾರು ದಲಿತರು ಇಡೀ ಹಿಂದೂ ಸಮಾಜದಲ್ಲಿರುವಂಥ ಪ್ರತಿಯೊಂದು ಜಾತಿ ಸಮುದಾಯದ ಒಬ್ಬೊಬ್ಬ ಶರಣರಿದ್ದರು ಅವರೆಲ್ಲರೂ ಹಿಂದೂ ಸಮಾಜದಲ್ಲಿರುವಂಥ ಮೂಢನಂಬಿಕೆಗಳ ವಿರುದ್ಧ ಹೋರಾಟ ಮಾಡಿದ್ರು ವಿನಃ ಸನಾತನ ಧರ್ಮಕ್ಕೆ ಎಲ್ಲೂ ಬೈದಿಲ್ಲ ಪಂಚಪೀಠಗಳಿಗೆ ಬೈದಿಲ್ಲ ಕೂಡಲ ಸಂಗಮ ಸ್ವಾಮಿಗಳ ಏನು ನಮ್ಮ ಕೂಡಲ ಸಂಗಮಾತೇನು ಹೇಳಿದ್ದಾರೆ ಕೂಡಲ ಸಂಗಮನಾಥನ ಹೆಸರನ್ನು ತಗೊಂಡಂದರೆ ಬಸವಣ್ಣವರು ಈಗ ಹ್ಯಾಂಗ ಬಹಳಷ್ಟು ಜನ ಸಮಾಜ ಸುಧಾರಕರು ಈ ದೇಶದಲ್ಲಿ ಆಗಬೇಕಾರೆ ರಾಜಾರಾಮ್ ಮೋಹನ್ ಇರ್ಬೋದು ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು ಬುದ್ಧ ಇರ್ಬೋದು ಅದೇ ರೀತಿ ನಮ್ಮ ಯಾರು ಮಹಾರಾಷ್ಟ್ರದ ಶಿಕ್ಷಣ ಮಾಡಿದಂಥ ಮ ಮಹಾತ್ಮ ಜ್ಯೋತಿಬಾ ಪುಲೆ ಇರ್ಬೋದು ಸಾವಿತ್ರಿಬಾಯಿ ಪುಲೆ ಇರ್ಬೋದು ಇವರೆಲ್ಲ ಸಮಾಜದಲ್ಲಿ ಅಂಕು ಡಂಕುಗಳನ್ನು ತಿದ್ದಿ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡದಂತೆ ಬಸವಣ್ಣವರು ಹೋರಾಟ ಮಾಡ್ಯಾರ ಅವ್ರಿಗೆಲ್ಲರ ಹಿಂದೂ ಅನ್ನೋ ಶಬ್ದ ಉಪಯೋಗ ಮಾಡ್ಯಾರ ನಿಮ್ಮ ವಚನದಾಗ ಎಲ್ಲರೂ ಹಿಂದೂ ಶಬ್ದದ ಬಗ್ಗೆ ಟೀಕೆ ಎಲ್ಲಾದ್ರೆ ತೋರ್ಸ್ರಿ ಅಲ್ಲ ಮೊದಲೇನು ಗೋರ್ಮೆಂಟ್ ಇದ್ದಾಗ ಪ್ರತ್ಯೇಕ ಲಿಂಗಾಯತ ಧರ್ಮ ಮಾಡ್ಬೇಕಂತ ಹೇಳಿ ಬಂದು ಈಗ ಗೋರ್ಮೆಂಟ್ ಬಂದ್ಮೇಲೆ ಮಾಡಿದ ಈ ನಿಟ್ಟಿನಲ್ಲಿ ಎರಡ್ ಸಾವಿರ ಹದಿನೆಂಟಕ್ಕೂ ಈ ರಾಜ್ಯದ ಜನ ಉತ್ತರ ಕೊಟ್ಟಾರೆ ಎರಡು ಸಾವಿರ ಇಪ್ಪತ್ತೆಂಟಕ್ಕೂ ಈ ಜನ ಉತ್ತರ ಕೊಡ್ತಾರೆ ನೋಡ್ರಿ ಅವರು ಇಟ್ಟು ದಿವಸ ನಕಲಿ ಪಾಟೀಲ್ ಬಗ್ಗೆ ಮಾತಾಡಿದ್ರು ಅಫಿಡೇವಿಟ್ ಪಾಟೀಲ್ರದ ಬಿಜಾಪುರನಾಗ ಒಂದು ಒಂದು ಕಂಪ್ನಿ ಅಫಿಡೇವೇಟ್ ಮಾಡ್ಕೊಂಡ್ರೆ ನಾ ಪಾಟೀಲ್ ಹತ್ತವರು ಅಡ್ಡೇಸರ್ ಪಾಟೀಲ್ ಇಲ್ಲ ಒರಿಜಿನಲ್ ಆ ಎಂಬಿ ಪಾಲ್ರು ಒರಿಜಿನಲ್ ಗೌಡ್ರು ನಾನು ಒರಿಜಿನಲ್ ಇದ್ದೀನಿ ಆದ್ರೆ ಡೂಪ್ಲಿಕೇಟ್ ಗೌಡ್ರು ಕೂಡ ಮಾತಾಡ್ತಿದ್ರು ಈಗ ನಾನು ಕೂಡ ಈಗ ಸಂಕರ್ಷ ಬಿದ್ದಿದ್ದು ಒರಿಜಿನಲ್ ಉತ್ತರ ಕರ್ನಾಟಕ ಗೌಡ್ರದ್ ಬಿದ್ದದ ತಿಂಡಿ ಎಂಪಿ ಪಾಲ್ ಅಟ್ಟ ಐತಿ ಅಟ್ಟು ತಿಂಡಿ ಅಂತ ಬೆಂಬಲಿದೆ ನಮ್ಮಲ್ಲಿ ಸಮಸ್ತ ಸನಾತನ ಹಿಂದೂ ಧರ್ಮ ಇದೆ ನಮ್ಮ ಹಿಂದೂ ಅದ್ರ ಮುಂದೆ ಯಾವ ಆರ್ಮಿನೂ ನಡೀದಿಲ್ಲ ಭೀಮ್ ಆರ್ಮಿ ಒಳಗೆ ಯಾರು ಅದಾರ ಸಾಬರ್ ಅದಾರ ಸಾಬಾರು ಆರ್ಮಿ ನಡೀದಿಲ್ಲ ನಮ್ಮ ಮುಂದೆ ದಲಿತರು ನಮ್ಮ ಭಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬುಕ್ಕ ಹೋದ್ರೆ ನೀವೆಲ್ಲ ಅವ್ರು ಏನು ಹೇಳ್ಯಾರ ಭಾರತ ಪಾಕಿಸ್ತಾನ ಒಡಿಬೇಕಾದ್ರೆ ಸಾಬ್ರನ್ನ ಇಲ್ಲಿದ್ದಂತ ಪಾಕಿಸ್ತಾನ ಕಳ್ಸ್ಬೇಕು ಈ ಭೀಮಾ ಆರ್ಮಿಯವರು ಸಾಬ್ರನ್ನ ತಗೊಂಡು ಪದಾಧಿಕಾರಿ ಮಾಡೋರು ಟಿಪ್ಪು ಸುತ್ತಾನೊಬ್ಬ ಉಪಾಧ್ಯಕ್ಷರು ಅದಕ್ಕೆ ತಿಳ್ಕೋರಿ ಭೀಮ್ ಆರ್ಮಿ ಹಿಂದೂ ಸಮಾಜವನ್ನು ಕನ್ವರ್ಟ್ ಮಾಡುವಂಥ ಒಂದು ಮುಸ್ಲಿಂ ಸಪೋರ್ಟ್ ಇರುವಂಥ ಒಂದು ಸಪೋರ್ಟ್ ಎಂ ಬಿ ಪಾಲ್ರೆ ನಿಮ್ಮ ತಾಕತ್ತಿನೇ ತೋರಿಸಿ ನನ್ನ ತಾಕತ್ತು ಕೇಳಿರಲ್ಲ ನಿಮ್ಮ ಭೀಮ್ ಆರ್ಮಿ ಬರಲಿ ನಿಮ್ಮ ಬಸವ ಅನುಯಾಯಿಗಳು ಬರಲಿ ನೀವು ಯಾವ ಭಾಷಾದಾಗ ಉತ್ತರ ಕೊಡ್ತೀರ ಅದೇ ಭಾಷಾದಾಗ ನಾವು ಕೊಡ್ತೀವಿ ನೀವು ಯಾರಿಗಾರು ಅನ್ಸದಂಗೆ ನಿಂಬಲ್ಲಿ ಸಿಕ್ಕಾಪಟ್ಟೆ ರೊಕ್ಕ ಐತಂತ ಹೇಳಿ ರೊಕ್ಕ ಕೊಟ್ಟು ಏನೇನು ಅಂತ ಹೇಳಿ ಮಾಡಿದ್ರಲ್ಲ ಎರಡು ಸಾವಿರ ಹದಿನೆಂಟಕ್ಕಿಂತ ಮುಂಚೆ ಎಲ್ಲ ಕಡೆ ಗಾ ಟ್ರಕ್ ಕಳಿಸೋದು ಬಸ್ ಕಳಿಸಿ ಮಂದಿಂತಂದು ಮಾಡಿದ್ರಲ್ಲ ಮೊನ್ನೆ ಸಣ್ಣ ಬಸವ ಸಂಸ್ಕೃತಿ ಮಾಡಿದ್ರಲ್ಲ ಬಿಜಾಪುರನಿಂದ ಮುನ್ನೂರು ಬಸ್ ತೊಗೊಂಡು ಹೋಗಿ ಮಾಡಿರಿ ನಿಮಗೆ ಚಾಮರಾಜನಗರ್ನಿಂದ ಬಸವ ಕಲ್ಯಾಣವರೆಗೆ ಯಾರೂ ಸಿಕ್ಕಿಲ್ಲ ಎಷ್ಟು ಜನ ಕೂಡಿಸಿದ್ರಪ್ಪ ನಾಲ್ಕೈದು ಸಾವಿರ ಜನ ಕೂಡಿದ್ರಲ್ಲಿ ಯಾರು ಹೂವು ಹಾಕಿದ್ರು ಸಿದ್ದರಾಮಯ್ಯ ಮ್ಯಾಗ ಒಬ್ಬ ಸ್ವಾಮಿ ಬಾಲ್ಕಿ ಸ್ವಾಮಿ ಏನು ಹೇಳ್ದೆ ಅವರ ಹೃದಯದಲ್ಲಿ ಬಸವಣ್ಣ ಬಸವಣ್ಣ ಇಲ್ಲ ಅಲ್ಲ ಅದಾನ ಅದು ನೀ ಅದು ನೀವು ತಿಳ್ಕೊಂಡ್ರಿ ಅಪ್ಪ ಹಂಗೆ ನಿಮಗೆ ವಿಜೇಂದ್ರ ಹೇಳಿರ್ತಾನೆ ತಿಳ್ಕೊಂಡ್ರಿ ನಿಮ್ದವ್ರ ಏನು ನೀವೇನು ಸತಿ ಸಾವಿತ್ರಿ ಇಲ್ಲ ವಿಶ್ವಗುರು ಭಾಷಣ ನೀವು ಎಲ್ಲ ಎಡ ವಿಜಯೇಂದ್ರ ಹುಲಿ ಅಂತ ಹೇಳಿ ಆ ರೊಕ್ಕ ಕೊಟ್ಕೊಂಡೇನೆ ಹುಲಿ ಎತ್ತ ರೊಕ್ಕ ಅವ ರೊಕ್ಕ ಕೊಡಿದ್ ಬಂದ್ ಮಾಡ್ಕೊಳ್ಳೇನೆ ಯತ್ನಾಳ್ ಪ್ರಭಾವ ರಾಜ್ಯದಲ್ಲಿ ಭಾರಿ ಮತ್ತೆ ರೊಕ್ಕ ಕೊಡ ಯತ್ನಾಳ್ ಹಳಿ ನಾಯಕ ಕೇಳಿದ್ರಲ್ಲ ಬಿಜಾಪುರ ನಗರಕ್ಕೆ ಸೀಮಿತ ಇರ್ತ ಅದೇ ನೀವ್ ಸಮಾವೇಶ ಮತ್ತು ದಲಿತದಲ್ಲಿ ಆ ದಲಿತರೇ ಆ ಸಮಾವೇಶದ ಅಧ್ಯಕ್ಷತೆಯನ್ನು ವಹಿಸ್ತೀವಿ ನಾವು ಆ ದಲಿತ ಸಮಾಜ ಹಿಡಿದು ಎಲ್ಲಾ ಸಮುದಾಯದ ಸ್ವಾಮಿಗಳ ಪಾದ ಪೂಜೆ ಮಾಡಿ ಆ ಕಾರ್ಯಕ್ರಮ ಪ್ರಯಾಣ ಮಾಡ್ತೀವಿ ಮುಂದೆ ಹಿಂದೂ ಕೆಲಸ ಇಡೀ ದೇಶನಾಗೇನರಲ್ಲ ಸರ್ ಏನಾಗ್ಯದ ಈ ಎಲ್ಲ ಭ್ರಷ್ಟ ರಾಜಕಾರಣಿಗಳು ಅದಾರಲ್ಲ ಇವರು ಧರ್ಮ ಹೊಡೆದ್ರೆ ಓಟ್ ಬರ್ತಾವತ್ ಮಾಡ್ಲಾಕತ್ತ ಇವತ್ತು ನೋಡ್ರಿ ಕ್ರಿಶ್ಚಿಯನ್ ಲಿಂಗಾಯತ್ ಎಲ್ಲರು ಅದಾರನ್ರಿ ಜಗತ್ನಾಗ ಕುರುಬಲಿಂಗ ಕುರುಬ ಕ್ರಿಶ್ಚಿಯನ್ ಎಲ್ಲರ್ ಅದಾರ ಒಕ್ಕಲಿಗ ಕ್ರಿಶ್ಚಿಯನ್ ಎಲ್ಲೇರ ಅದಾರ ಅಂದ್ರೆ ಇವ್ಯಾರು ಯಾರು ಸೃಷ್ಟಿ ಮಾಡಿದವರು ಇವರೇ ಸಿದ್ದರಾಮಯ್ಯನ ಸರ್ಕಾರ ಅಲ್ರಿ ನೋಡ್ರಿ ಯಾವ ಮೀಸಲಾತಿ ಆದರೂ ಅವ್ರು ಮತ್ತೊಂದು ಧರ್ಮಕ್ಕೆ ಮತಾಂತರ ಆದರೆ ಆ ಮೀಸಲಾತಿ ಸೌಲಭ್ಯ ಸಿಗಬಾರ್ದು ಇದು ನಮ್ಮ ವಾದ ಇವತ್ತು ಮೀಸಲಾತಿಯನ್ನು ಯಾವ್ಯಾವ ಸಮುದಾಯಕ್ಕೆ ಸಿಕ್ಕಿದೆಯಲ್ಲ ಅದೇ ಒರಿಜಿನಲ್ ಆ ಒಂದು ಸಮುದಾಯದಲ್ಲಿದ್ದರೆ ಮಾತ್ರ ಸಿಗಬೇಕು ಇವತ್ತು ನೋಡ್ರಿ ಹಿಂದೂ ಕುರುಬಾತ ಬರ್ಸ್ತಾ ಇದ್ದಾರೆ ಹಿಂದೂ ಒಕ್ಕಲಿಗ ಬರೆಸ್ತಾ ಇದ್ದಾರೆ ಹಿಂದೂ ಲಿಂಗಾಯತ ಬರೆಸ್ತಾ ಇದ್ದಾರೆ ಯಾಕಂದ್ರೆ ನನ್ನ ಸಾಲಿಸಿ ಬಿಟ್ಟು ಹಿಂದೂ ಲಿಂಗಾಯತ ಐತಿ ನಾನು ಹಿಂದೂ ಲಿಂಗಾಯತ ಇವರು ಬರ್ಸಂತಾರೆ ಲಿಂಗಾಯತನು ಧರ್ಮ ಎಲ್ಲ ಐತಿ ತೋರಿಸ್ರೆ ಎಲ್ಲಿ ಗೆಜೆಟ್ ತೋರಿಸ್ರಿ ನನಗೆ ಇರುವೇ ಭಾರತದ ಸಂವಿಧಾನದಲ್ಲಿ ಆರೇ ಧರ್ಮಗಳು ನೀವು ಅದನ್ನು ಬರೀಲಿಲ್ಲ ಅಂದ್ರೆ ನಿಮ್ಗೆ ಕ್ಯಾಟಗರಿ ಸಿಗೋದಿಲ್ಲ ನಾಳೆ ಎಲ್ಲರೂ ಇಡೀ ನೋಡ್ರಿ ಹಿಂದೂ ದಲಿತರ ತಳೆ ಬರ್ಸಲಾಕತ್ತಾರ ಅವರು ಸಹಿತ ಯಾಕಂದ್ರೆ ಅವ್ರದ್ದು ಮೀಸಲಾತಿ ಹೋಗ್ತದೆ ಅದಕ್ಕೆ ಇವತ್ತು ಸಿದ್ದರಾಮಯ್ಯನವರು ಎಂ ಬಿ ಪಾಟೀಲ್ರು ಈಶ್ವರ ಕಂಡ್ರೆ ಕಾಂಪಿಟಿಷನ್ ಐತೆ ಸಿದ್ದರಾಮಯ್ಯರು ಎಲ್ಲರೂ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಹಂದಿಗಿಂದ ಅರ್ಥ ಎಂ ಬಿ ಪಾಟೀಲ್ರು ಹಾರ ಹಾಕಿ ಶ್ರೀ ಗುರು ಬಸವಲಿಂಗಾಯ ಒಂದೆಟ್ಟು ಪೇಡು ಸ್ವಾಮಿಗಳ ತಂದು ನೀನು ಹಿಂಗೆ ಆಶೀರ್ವಾದ ಮಾಡೋದು ಇದು ಆಶೀರ್ವಾದ ಸನಾತನ ಧರ್ಮದ್ದು ಸನಾತನ ಧರ್ಮ ಬೇಡಪ್ಪ ಆಶೀರ್ವಾದ ಹಿಂಗೆ ಮಾಡೋದು ಇದು ತಪ್ಪಾಗ್ತೈತೆ ಇನ್ ಇನ್ಮ್ಯಾಗ ಆಶೀರ್ವಾದ ಹಿಂಗೆ ಮಾಡ್ತೀವಿ ನಾನು ಕಾಂಗ್ರೆಸ್ ವಕ್ತಾರ ಅವ್ರವ್ರ ಕಾಂಪಿಟೀಷನ್ ನಡದತ್ರೀ ಕಾಂಪಿಟೀಷನ್ ನಡಿದೆಯಲ್ಲ ನಾವೇ ನೋಡ್ರಿ ಸತೀಶ್ ಅರ್ಕಿಹೊಳ ಆದರೂ ವಿರೋದಿಲ್ಲ ಎಂ ಬಿ ಪಾಲ್ಟ್ರಿ ಆದರೂ ವಿರೋದಿಲ್ಲ ಯಾರು ಆಗಲ್ಲ ಅವ್ರ ಪಾಲ್ಟಾಗ ಹೆಂಗಾದ್ರೂ ಎರಡ್ ಸಾವಿರದ ಇಪ್ಪತ್ತೆಂಟು ಮಂಡಂಗೆ ಹೋಗುದನೇ ಯಾರ್ಯಾರು ಆಗ್ರಿ ಇವ್ರು ಯಾರೂ ಆಗುದಿಲ್ಲ ನೀವು ನೋಡ್ತಿರೀ ನೀವು ನೋಡ್ರಿ ನವಂಬರ್ ಕ್ರಾಂತಿಯಲ್ಲಿ ಬ್ಲ್ಯಾಕ್ ಹಾರ್ಸ್ ಬರ್ತದ ಅದು ಹೆಸರು ಹೇಳ್ತೀನಿ ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಮುಖ್ಯಮಂತ್ರಿ ಆಗ್ತಾರೆ ಇವ್ರು ಯಾವೂ ಆಗೋದು ಭಾ ಭಾಗಶಃ ನೀವು ಹೇಳಕತ್ತೀರಿ ಏನು ಹೇಳ್ಯಾರ ಸುಪ್ರೀಂ ಕೋರ್ಟು ಇದರ ಇಂಟಿಲಿಜೆನ್ಸ್ ರಿಪೋರ್ಟ್ ತಗೋಳ್ರಿ ಇವರೆಂತಿಂಥ ಶಬ್ದ ಉಪಯೋಗ ಮಾಡಿದ್ರ ಬಗ್ಗೆ ಎಲ್ಲಾದರೂ ಆ ಒಂದು ರೈಟ್ಸ್ ಆಗ್ತವನು ದಂಬೆ ಗಲ್ಲಿಬೆ ಆಗ್ತವನು ಅಂತದನ್ನು ಇಂಟೆಲಿಜೆನ್ಸ್ ರಿಪೋರ್ಟ್ ತಗೋರಿ ನಂಬರ್ ಒನ್ ನಂಬರ್ ಟೂ ಈ ರೀತಿ ಯಾವ ಸ್ವಾಮಿಗಳು ಕೆಲಸ ಶಬ್ದಗಳನ್ನು ಉಪಯೋಗ ಮಾಡ್ಯಾರ ಅವ್ರ ಮ್ಯಾಗನು ಕೇಸ್ ರವಾಜ್ ಮಾಡಿರೋದು ಹೇಳಾರಂತೇಳಿ ನನಗೆ ಮೊದಲು ಮಾಹಿತಿ ಅಂದ್ರೆ ಇದರಿಂದ ನಿಜಗುಣಾನಂದ